ಶಿಕ್ಷಣ ತಜ್ಞ ದಿವಂಗತ ಸಿವಿ ವೆಂಕಟರಾಯಪ್ಪನವರ ನೂರ ಹತ್ತನೇ ಜನ್ಮ ಜಯಂತಿ ಮತ್ತು ಶ್ರೀ ಕೆವಿ ಹಾಗೂ ಪಂಚಗಿರಿ ವಿದ್ಯಾದತ್ತಿಯ ಇಪ್ಪತ್ತೊಂಬತ್ತನೇ ದತ್ತಿ ಜಯಂತಿ ಅಂಗವಾಗಿ ಚಿಕ್ಕಬಳ್ಳಾಪುರದಲ್ಲಿ ಆಯೋಜಿಸಲಾಗಿದ್ದ ಸ್ವಯಂ ಪ್ರೇರಿತ ಬೃಹತ್ ರಕ್ತದಾನ ಶಿಬಿರದಲ್ಲಿ ಮಳೆಯನ್ನು ಲೆಕ್ಕಿಸದೆ ರಕ್ತದಾನಿಗಳ ಸಾಗರವೇ ಹರಿದು ಬಂದಿತ್ತು. ಯುವಕರಲ್ಲದೆ ವಿಕಲಚೇತನರು ಕೂಡ ರಕ್ತದಾನ ಮಾಡಿ ಎಲ್ಲರ ಗಮನ ಸೆಳೆದ್ರು. ಬೃಹತ್ ರಕ್ತದಾನ ಶಿಬಿರದಲ್ಲಿ ಬರೋಬ್ಬರಿ ಎರಡು ಸಾವಿರದ ಎಂಟುನೂರ ಹನ್ನೊಂದು ಯೂನಿಟ್ ರಕ್ತ ಸಂಗ್ರಹಿಸಿ ದಾಖಲೆ ಸೃಷ್ಟಿಸಿದೆ. ಇನ್ನು ಕೆವಿ ಹಾಗೂ ಪಂಚಗಿರಿ ವಿದ್ಯಾದತ್ತಿಗಳ ಅಧ್ಯಕ್ಷ ನವೀನ್ ಕಿರಣ್, ಜಿಲ್ಲಾಧಿಕಾರಿ ರವೀಂದ್ರ, ಸಂಸದ ಡಾಕ್ಟರ್ ಕೆ ಸುಧಾಕರ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೇಶವರೆಡ್ಡಿ, ವಕೀಲರ ಸಂಘದ ಅಧ್ಯಕ್ಷ ಕೆವಿ ಅಭಿಲಾಷ್ ಇತರರು ಶಿಬಿರದಲ್ಲಿ ಭಾಗವಹಿಸಿ ಪ್ರೇರಣೆ ತುಂಬಿ ಮಾತನಾಡಿ, ಸರಿಯಾದ ಸಮಯಕ್ಕೆ ರಕ್ತ ದೊರೆತರೆ ಜೀವ ಉಳಿಯುತ್ತದೆ, ಇದರಿಂದ ಒಂದು ಕುಟುಂಬವೇ ಉಳಿದಂತಾಗುತ್ತದೆ. ಇಂತಹ ಕಾರ್ಯಕ್ರಮಕ್ಕೆ ಮುಂದಾಗಿರುವ ರಕ್ತದಾನಿಗಳಿಗೆ ಒಳ್ಳೆಯದಾಗಲಿ. ಸಿವಿ ವೆಂಕಟರಾಯಪ್ಪನವರ ನೂರ ಹತ್ತನೇ ಜನ್ಮ ಜಯಂತಿ ಅಂಗವಾಗಿ ಪ್ರತಿ ವರ್ಷ ದತ್ತಿಗಳ ಅಧ್ಯಕ್ಷರಾದ ಕೆವಿ ನವೀನ್ ಕಿರಣ್ ರಕ್ತದಾನ ಶಿಬಿರ ಹಮ್ಮಿಕೊಂಡು ಪುಣ್ಯದ ಕೆಲಸ ಮಾಡ್ತಿದ್ದಾರೆ. ರಕ್ತದಾನಿಯಿಂದ ಇತರ ಜೀವಿಗಳನ್ನ ಕಾಪಾಡುವುದಲ್ಲದೆ ರಕ್ತದಾನ ಮಾಡುವುದರಿಂದ ಮನುಷ್ಯನ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮ ಬೀರಲಿದೆ. ಪ್ರತಿಯೊಬ್ಬರೂ ತಪ್ಪದೆ ರಕ್ತದಾನ ಮಾಡಬೇಕು. ಅಮೂಲ್ಯ ಜೀವವನ್ನ ಉಳಿಸುವ ಮಹಾ ಕಾರ್ಯಕ್ಕೆ ಕೈ ಜೋಡಿಸಬೇಕು. ರಕ್ತದಾನ ನಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿ. ರಕ್ತದಾನ ಶಿಬಿರದಲ್ಲಿ ಯುವಕರು, ವಿದ್ಯಾರ್ಥಿಗಳು, ನಾಗರಿಕರು ರಕ್ತದಾನ ಮಾಡುವ ಮೂಲಕ ಜೀವ ಉಳಿಸುವ ಕೆಲಸಕ್ಕೆ ಕೈ ಜೋಡಿಸಬೇಕು ಎಂದು ತಿಳಿಸಿದ್ರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಎಲ್ಲರೂ ಕೂಡ ಬಂದು ಇದರಲ್ಲಿ ಭಾಗಿಯಾಗಿ, ಇವತ್ತು ಕೃತಕ ರಕ್ತ ಇಲ್ಲ ನಮ್ಮಲ್ಲಿ, ಸೃಷ್ಟಿ ಮಾಡಲಿಕ್ಕೆ ಉತ್ಪತ್ತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಎಲ್ಲವನ್ನೂ ಸಾಧನೆ ಮಾಡಿದ್ದಾನೆ, ಉಪಗ್ರಹಕ್ಕೆ ಹೋಗಿ ಬರ್ತಾ ಇದ್ದಾನೆ. ಇವತ್ತು ಎ I, artificial intelligence ಇದೆ, ಮೆಷಿನ್ ಟು ಲರ್ನಿಂಗ್ ಇದೆ. ಆದರೆ ರಕ್ತವನ್ನು ಉತ್ಪತ್ತಿ ಮಾಡಲಿಕ್ಕೆ ಇನ್ನೂ ಕೂಡ ಸಾಧ್ಯ ಆಗಿಲ್ಲ. ಹಾಗಾಗಿ ಜೀವವನ್ನು ಉಳಿಸ್ಬೇಕು ಅಂತಂದರೆ ರಕ್ತದಾನ ಒಂದೇ. ಇವತ್ತು ಅಮೃತಕ್ಕೆ ನಾವು ಏನು ಮಹತ್ವ ಕೊಡ್ತೇವೆ ಅದೇ ಮಹತ್ವ ರಕ್ತದಾನಕ್ಕಿದೆ. ಮತ್ತು ರಕ್ತದಾನ ಕೊಡೋದ್ರ ಮೂಲಕ ನಾನು ಯುವಕರಿಗೆ ಹೇಳುವಂಥದ್ದು, ಒಂದು ಜೀವವನ್ನು ಮತ್ತೊಂದು ಜೀವವನ್ನು ನೀವು ಉಳಿಸ್ತಾ ಇದ್ದೀರಿ, ಜೀವದಾನವನ್ನು ಮಾಡ್ತಾ ಇದ್ದೀರಿ. ಎರಡನೇದು ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೇದು ಮಾಡ್ತೀರಿ. ರಕ್ತದಾನ ಕೊಡೋದ್ರ ಮೂಲಕ ನಿಮ್ಮಲ್ಲಿರ್ತಕ್ಕಂಥ ಅನಗತ್ಯ ಕೊಬ್ಬಿನ ಅಂಶ ಕಡಿಮೆ ಆಗ್ತದೆ, ರಕ್ತನಾಳಗಳು ಕೂಡ ಮತ್ತು ಹೃದಯಕ್ಕೆ ಸಂಬಂಧಿಸಿರುವಂಥ ಅನೇಕ ಸಮಸ್ಯೆಗಳು ಕೂಡ ಕಡಿಮೆ.
ಮಾಡೋದು ಬಹಳ ಒಳ್ಳೆಯದು. ಆದರೆ ಎಲ್ಲ ದಾನಕ್ಕಿಂತ ಶ್ರೇಷ್ಠವಾಗಿದ್ದದ್ದು ರಕ್ತದಾನ. ಇದು ಪ್ರತಿಯೊಬ್ಬ ರೋಗಿಗಳಿಗೂ ಅನುಕೂಲ ಆಗ್ತಕ್ಕಂಥ ಸಮಸ್ಯೆ. ಅದರಿಂದ ಇದು ಬ್ಲಡ್ ಕ್ಯಾಂಪ್ ಈ ರೀತಿ ಮಾಡಿ ಸರ್ಕಾರಕ್ಕಾಗಲಿ ಇನ್ನೊಂದಕ್ಕಾಗಲಿ ಸಂಸ್ಥೆಗಳಿಗಾಗಲಿ ರಕ್ತ ಸಂಗ್ರಹಣೆ ಮಾಡಿಕೊಟ್ರೆ ಎಲ್ಲ ಆಸ್ಪತ್ರೆಗಳಿಗೂ ಅನುಕೂಲ ಆಗ್ತೈತೆ, ಪೇಷಂಟ್ಗಳಿಗೆ ಅನುಕೂಲ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಅದಕ್ಕೆ ಇದೇ ರೀತಿಯಲ್ಲಿ ಪ್ರತಿಯೊಬ್ಬರೂ ರಾಜಕಾರಣಿಗಳಾಗಲಿ ಇನ್ನೊಬ್ಬರಾಗಲಿ ಈ ಬ್ಲಡ್ ಕ್ಯಾಂಪ್ ಅಂತಕ್ಕಂಥದ್ದು ವರ್ಷಕ್ಕೆ ಒಂದ್ಸರಿ ಆದರೂ ಎರಡು ಸರಿ ಆದರೂ ಮಾಡಿ ತೋರಿಸ್ಬೇಕು. ಈ ರೀತಿ ಮಾಡಿದ್ರೆ ಜನಕ್ಕೆ ಅನುಕೂಲ ಆಗ್ತೈತೆ ಅಂತ ಈ ಸಂದರ್ಭ ಹೇಳ್ಬೋದು.
Okay sir.
ಅದೇ.
ಕಳೆದ ಎರಡೂವರೆ ತಿಂಗಳಿಂದ ನಮ್ಮ ಎರಡೂ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ಸಿಬ್ಬಂದಿ ವರ್ಗದವರ ಶ್ರಮ ಇವತ್ತು ಫಲ ಆಗಿ ಬಂದಿದೆ. ಇವತ್ತು ಇವತ್ತು ರಕ್ತದಾನ ಎಷ್ಟು ಮಹತ್ವ ಪಡ್ಕೊಂಡಿದೆ ಇದರ ಬಗ್ಗೆ ಈಗ ಆಲ್ರೆಡಿ ಚಿಕ್ಕಬಳ್ಳಾಪುರ ಜನಕ್ಕೆ ಎಲ್ರಿಗೂ ಗೊತ್ತಿದೆ. ಇವತ್ತು ನಿಜವಾಗ್ಲೂ ಸಹ ಬೇರೆ ಎಲ್ಲಾ ಕಾರ್ಯಕ್ರಮಗಳಿಗೆ ಜನನ ಕರ್ಕೊಂಡ್ಬರೋದು ಬೇರೆ ತರ, ಆದ್ರೆ ರಕ್ತದಾನಕ್ಕೆ ಜನ ಬರ್ತಾ ಇದಾರಲ್ವಾ, ಅದು ಸ್ವಯಂ ಪ್ರೇರಿತರಾಗಿ ಬರ್ತಾ ಇರ್ತಕ್ಕಂಥದ್ದು. ಈಗಾಗ್ಲೇ ಸಮಯ ಹತ್ರ ಹತ್ರ ಒಂದು ಗಂಟೆ ಆಗ್ತಾ ಬಂದಿದೆ. ಸಾವಿರದ ಇನ್ನೂರರ ಗಡಿಯನ್ನ ನಾವೀಗ ಆಲ್ರೆಡಿ ದಾಟಿದ್ದೇವೆ. ಸಂಜೆ ಒಳಗಡೆ ಕನಿಷ್ಠ ಐದು ಸಾವಿರ ಯೂನಿಟ್ಗಳನ್ನ ದಾಟ್ತೇವೆ ಅಂತಕ್ಕಂಥ ತುಂಬಾ ವಿಶ್ವಾಸವನ್ನ ವ್ಯಕ್ತಪಡಿಸ್ತೇನೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಆ ನಮ್ಮ ನಾಯಕರಾದಂಥ ಕೇಶವ ರೆಡ್ಡಿ ಅಣ್ಣವರು ಮತ್ತು ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಸಂಜೆ ಒಳಗಡೆ ಆಗಮಿಸ್ತೀನಿ ಅಂತ ನನಗೆ ಈಗ ತಾನೇ ಆ ಸುದ್ದಿ ತಿಳಿದಾನ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ದಾನಿ ಇವತ್ತು ನಾವು ಎಷ್ಟೇ ಮನವಿ ಮಾಡ್ಬೋದು, ಎಷ್ಟೇ ಜಾಗೃತಿ ಮೂಡಿಸ್ಬೋದು, ಇಲ್ಲಿ ಬಂದು ರಕ್ತದಾನ ಮಾಡಿರ್ತಕ್ಕಂಥದ್ದು ಇವತ್ತು ಆ ದಾನಿಗಳು ಇವತ್ತು ನಿಜವಾಗ್ಲೂ ಸಹ ನಾವು ಮೆಚ್ಚಲೇಬೇಕಾಗ್ತದೆ. ಆ ರಕ್ತದಾನಕ್ಕೆ ಬಂದಿರತಕ್ಕಂಥದ್ದು ಇದರ ಎಲ್ಲ ಸಂಪೂರ್ಣ ಕ್ರೆಡಿಟ್ ಯಾರಿಗಾದ್ರೂ ಸೇರುತ್ತೆ ಅಂತಂದ್ರೆ ಚಿಕ್ಕಬಳ್ಳಾಪುರದ ಜನತೆಗೆ. ಇವತ್ತು ನಾವೇನೇ ಮನವಿ ಮಾಡಿದ್ರು ಸಹ ಅದಕ್ಕೆ ಸ್ಪಂದಿಸಿ ಬಂದು ಇಂಥದ್ದೊಂದು ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲದೆ, ಜಾತಿ ಇಲ್ಲ, ಮತ ಇಲ್ಲ, ಪಕ್ಷ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಯಾವುದೂ ಇಲ್ಲದೆ ಎಲ್ಲರೂ ಭಾಗವಹಿಸಿ ಇವತ್ತು ಈ ರಕ್ತದಾನವನ್ನ ಯಶಸ್ವಿ ಮಾಡ್ತಾ ಇದ್ದಾರೆ. ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ. ಕಳೆದ ಬಾರಿ ಒಂದಷ್ಟು ಜನ ನಾವು ಕಾದ್ಬೇಕಾಯ್ತು, ಎರಡು ಗಂಟೆ ರಕ್ತದಾನ ಮಾಡಿದಂತಹ ಪ್ರತಿಯೊಬ್ಬರಿಗೂ ಸಹ ನಾನು ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತೇನೆ.